ಕ್ಷೇತ್ರ ಜನರ ಆಶೀರ್ವಾದನೇ ಮುಖ್ಯ ನಿಂದ ಐವತ್ತು ಎಕರೆ ನೂರು ಎಕರೆ ನೋಡ ನಿನ್ನ ಟೈಮ್ ಐತೆ ಇನ್ನು ಎರಡೂವರೆ ವರ್ಷ ಐತೆ ಬರ್ತೀನಿ ಜನರು ಉತ್ತರ ಕೊಡ್ತಾರ ನಾನು ಉತ್ತರ ಕೊಡೋದಲ್ಲ ಇಲ್ಲ ಹತಾಶಿನ ಆಗಿ ನಂತ ಅತಿಗೆ ಮತ್ತೊಂದು ಸತಿಸುವಂತೆ ನನ್ನ ಭಯ ಐತೆ ಸರಿಯಾಗಿ ಕ್ಷೇತ್ರದೊಳಗೆ ರೆಸ್ಪಾನ್ಸ್ ಇಲ್ಲ ಜನರು ಆತನ ಹತ್ರ ಯಾರು ಹೋಗ್ತಾ ಇಲ್ಲ ಆಗ್ಯಾನ ಆಮೇಲೆ ಲಾಸ್ಟಿಗೆ ಸನಿಕ್ ಬಂದಾಗ ನನ್ನ ಹತ್ರ ದುಡ್ಡಿಲ್ಲ ನಾಟಕ ಕಂಪ್ನಿ ಇನ್ನೂ ದುಡ್ಡಿಲ್ಲ ಇಲ್ಲ ಅಂತಂದು ಜನರು ದುಡ್ಡು ಹಾಕಿದ್ರಲ್ಲ ಹಂಗೆಲ್ಲ ನಾಟಕ ಅದೆಲ್ಲ ಈ ಕ್ಷೇತ್ರ ಈ ಸತಿ ಕ್ಷೇತ್ರ ಜನರಿಗೆ ಚೆನ್ನಾಗಿ ಗೊತ್ತಿದೆ ಯಾರ ಹತ್ರ ದುಡ್ಡಿಲ್ಲ ಯಾರ ಹತ್ರ ದುಡ್ಡು ಐತಿ ಯಾರಿಗ ಆಶೀರ್ವಾದ ಮಾಡಬೇಕು ಐದು ವರ್ಷದಾಗ ಏನು ಮಾಡಿದ್ದಾರೆ ಈ ಮತ್ತೆ ನಾನು ಹಿಂದಿನ ಹತ್ತು ವರ್ಷ ಅವದೊಳಗೆ ಏನು ಮಾಡಿದ್ದೀನಿ ಈಗ ಎರಡೂವರೆ ವರ್ಷದಾಗ ಏನು ಮಾಡಿದ್ದೀನಿ ದಿನ ಕ್ಷೇತ್ರಕ್ಕೆ ಬಂದಾಗ ಒಮ್ಮೆ ಐದು ಸಾವಿರ ಐದು ಕೋಟಿ ಹತ್ತು ಕೋಟಿ ಹತ್ತು ಕೋ ಹದಿನೈದು ಕೋಟಿ ಇಪ್ಪತ್ತು ಕೋಟಿ ಕೆಲಸ ಪೂಜೆ ಮಾಡಾಕತ್ತೀನಿ ಡೆವಲಪ್ಮೆಂಟ್ ಆಗಕತ್ತೈತೆ ಇಡೀ ಕ್ಷೇತ್ರದಾಗ ಎಲ್ಲ ರೋಡ್ಗಳು ಡೆವಲಪ್ ಹತಾಶೆ ಆಗ್ಯಾನ ಅದ್ರ ಬಗ್ಗೆ ಅದಕ್ಕೆ ಆಗ್ಯಾನ ಅಂತಂದು ಆ ತಿಳಿದ್ದಕ್ಕೆಲ್ಲ ಹೇಳಕ್ಕೆ ಅವಶ್ಯಕತೆ ನನಗೇನಿಲ್ಲ ನಡಿ ಹೋಗೋಣ ಕ್ಷೇತ್ರದಾಗ ನನ್ನ ನನ್ನ ಕ್ಷೇತ್ರದಾಗ ಅಡಾಡೋನು ಆತಂದು ಈಗ ತನಗಿದೆ ಅಂತಂದ್ರೆ ಮಾಧ್ಯಮದವ್ರು ಕರ್ಕೊಂಡು ಹೋಗೋಣ ಎಷ್ಟು ಮಂದಿಗೆ ಲ್ಯಾಂಡ್ ಅನ್ನು ಗಂಟು ಹಾಕಿದ್ದೈತೆ ಇನ್ನು ಬರ್ತೈತೆ ಎಷ್ಟೆಷ್ಟು ಕೆನಾಲ್ಗಳು ಮುಚ್ಚಿದಾವ ಎಷ್ಟು ದೇವದಾಸರು ಆಸ್ತಿ ದುಡ್ಡು ತಗೋಲಾರದನ್ನ ಖರೀದಿ ಮಾಡಿದಂಥ ಉದಾಹರಣೆಗಳು ನಿಮ್ಮ ಮಾಧ್ಯಮದ ಮುಂದೆ ಹೇಳಿದಂಥ ಉದಾಹರಣೆ ಐತಲ್ಲ ಇಂಥವ್ರು ಬೇಕ ಕ್ಷೇತ್ರಕ್ಕ ಇಂಥವ್ರು ಬೇಕ ಜಿಲ್ಲಾ ಅಧ್ಯಕ್ಷಕ್ಕ ಅವ್ರ ನೋಡಿ ನಾನು ಮಾತಾಡಿದ್ದು ತಪ್ಪಾದ್ರೆ ಏನು ನಾನು ಹೇಳಕ್ಕೀನಲ್ಲ ಸಿದ್ದರಾಮೇಶ್ವರ ಜಯಂತಿಗೆ ನನಗೆ ಎಷ್ಟು ದುಡ್ಡು ಬೇಕು ಏನು ದುಡ್ಡು ಕೊಟ್ಟಿ ಅಂತ ಕೇಳಿದೆ ಎಸ್ಟಿಮೇಟ್ ಮಾಡ್ರಿ ಇಡೀ ಊರಿನ ಜನ ಬಂದ್ರಿ ಎಸ್ಟಿಮೇಟ್ ಮಾಡ್ರಿ ತಂಬರ್ರಿ ಅದಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೊಡ್ತೀನಿ ಅದನ್ನ ಅವತ್ತು ಊಟದ ಸಲಕ್ಕೆ ಒಂದು ಹದಿನೈದು ಸಾವಿರ ತೊಗೊಳ್ರಿ ಊಟ ಮಾಡಿಸಿ ಆ ವೀಡಿಯೋದಾಗ ಐತಲ್ರಿ ಇದು ಇದ್ ಗುಂಡಾಗಿರಿ ನಮ್ಕಿಗಿರಿ ಅಂತ ಮಾತಾಡೋಂಥದ್ದು ಏನೈತೆ ನನ್ನ ಹತ್ರ ಅವನು ಮಾತಾಡಿದ್ದಕ್ಕೆ ನಾನು ಅವನಿಗೆ ಉತ್ತರ ಕೊಟ್ಟಿದ್ದೀನಿ ಯಾಕೆ ನೀನೇನು ದುಡ್ಡು ಕೊಡೋದು ನನಗೆ ದುಡ್ಡು ತಂದು ದುಡ್ಡು ತಂದು ಕೊಟ್ಟು ಅಂತಂತ ಯಾವಾಗಲೂ ಸೌಜನ್ಯದ ಮಾತುಗಳನ್ನು ಆಡಬೇಕು ಯಾರ ಮನೆಗೆ ಹೋಗಿ ಗೌರವದನ್ನು ಮಾತಂದು ಮಾತುಗಳನ್ನು ಆಡಬೇಕು ಇದು ಒಂದು ಸತಿ ಎಮ್ ಎಲ್ ಎ ಆಗಿ ಎಲ್ಲರಿಗೇ ಕೋಚಿಂದ ಮಾತಾಡೋಕೆ ಪುಣ್ಯಾತ್ಮ ಇದು ಸೌಜನ್ಯನಾ ಇತ್ತು ಆಡೋಡೆ ಬಿಡಲೆ ನಾನು ನನಗಿದ್ರ ಅವಶ್ಯಕತೆ ಇಲ್ಲ ಅಂತ ಮಾತಾಡಕ್ಕೆ ಹೋಗಿಲ್ಲ ನಾನು ಇದ್ರ ಸಣ್ಣತನದ ಪರಮಾವಧಿ ನನಗದ್ರ ಅವಶ್ಯಕತೆ ನನಗಿಲ್ಲ ನನಗೆ ಬೇಕಾಗಿಯೂ ಇಲ್ಲ ಆಮೇಲೆ ಅತಿರೇಕವಾದಂಥ ಮಾತುಗಳನ್ನು ಆಡಿದರೆ ನನ್ನ ವೈಯಕ್ತಿಕ ಮಾತುಗಳನ್ನು ಆಡಿದರೆ ನಿನ್ನ ವೈಯಕ್ತಿಕ ಮಾತುಗಳನ್ನ ಆಡಿದ್ರೆ ಇಬ್ಬರೂ ಈ ಕ್ಷೇತ್ರದ ಜನರು ನೋಡ್ಯಾರ ನಿನಗಿಂತ ಮೊದಲು ಎರಡು ಸಾವಿರ ಎಂಟರ ನನ್ನ ನೋಡ್ಯಾರ ಆಮೇಲೆ ನಿನ್ನ ನೋಡ್ಯಾರ ನೀವು ಯಾವ ರೀತಿ ಚುನಾವಣೆ ಮಾಡಿದೆ ಅಂತಲೂ ಜನ ಜನಕ್ಷೇತ್ರ ಜನರಿಗೆ ನಾನು ಯಾವ ರೀತಿ ಚುನಾವಣೆ ಮಾಡಿದೆ ಅಂತ ಜನಕ್ಷೇತ್ರ ಜನರಿಗೆ ಗೊತ್ತಿದೆ ಸುಮ್ಮನೆ ಎಲ್ಲದು ಬತ್ತಲೆ ಆಗೋದಕ್ಕಿಂತ ಗೌರವದಿಂದ ಇರೋದನ್ನು ಕಲೀಲಿ